ಹೋರಾಟಗಾರರು. ಮಾಷ ರಾಜಗೋಪಾಲ್ ರವರು, S Rajkumar, J Albert Manoraj, MN Manoraj, Guttali Srinivas, S V Chandrashekar, doctor Srinivas, Shrimati GL Manjula, Tarbele Venkatesh, HB Prakash, Praveen Kumar.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಲೋ
ಧನ್ಯವಾದಗಳು. ಶ್ರೀಲಂಕಾ ಘಟಕ ಬಂದ್ಬಿಟ್ಟು ಬಂಗಾರಪೇಟೆ ಘಟಕದ ಪದಾಧಿಕಾರಿಗಳು ಬರಬೇಕು.
ಇಲ್ಲಿ ನೋಡಿ ಸರ್, ಮೊಬೈಲ್ ಸ್ವಲ್ಪ ಡೌನ್ ಮಾಡಿ ಸರ್, ಮೊಬೈಲ್ ಡೌನ್ ಮಾಡಿ.
Thank you, ಧನ್ಯವಾದಗಳು, ಅಭಿನಂದನೆಗಳು ಸರ್. ಅವನಿ ಕಾಶಿ ಸದಸ್ಯರು, ಸೋಮಶೇಖರ್ ಸದಸ್ಯರು, ಸೈಯದ್ ಜೀಶನ್ ಸದಸ್ಯರು, ಮುರಳಿ ಸದಸ್ಯರು, ಸತೀಶ್ ಸದಸ್ಯರು, ನಾಜೀರ್ ಪಾಷಾ ಸದಸ್ಯರು, ಎಲ್ಲ ಮುಳಬಾಗಿಲು, ಮೂಡಲಬಾಗಿಲು, ದೇವಮೂಲೆ, ಮುಳಬಾಗಿಲು ಘಟಕದ ಅಧ್ಯಕ್ಷರುಗಳು ಆದಿಯಾಗಿ ಎಲ್ಲರೂ ಸಹ ಒಂದು ಗೌರವಿಕರ್ ಸೈಯದ್ ಜುಲ್ಫಿಕರ್ ಅವರು, ಜೋಗಲಕಷ್ಟೆ ಮುನೇಶ್ ಅವರು, ಬಜರಂಗಿ ಚಲಪತಿರವರು ಎಲ್ಲರೂ ಸಹ ಈ ಒಂದು ಗೌರವವನ್ನ ನೆರವೇರಿಸಿಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. Hello, ready? Okay sir, thank you.